ಒಂದು ಟೆನ್ಷನ್ ಇತ್ತು, ತುಂಬ ಡಾರ್ಕ್ ಸೈಡ್ ಆಫ್ ಯೂತ್ಸ್ ಬಗ್ಗೆ ಏನು ಹೇಳಕ್ಕೆ ಹೊರಟಿದ್ದೀನಿ, ಅದು ಹೆಂಗಾಗತ್ತೆ ಅನ್ನೋದು. ಅದು ತುಂಬ ಚೆನ್ನಾಗಾಗಿದೆ. ಆ ಆ ಖುಷಿಲಿದ್ದೀನಿ. ನೀವು ಕೇಳಬೇಕು, ನಿಮ್ಗೇನು ಅನಿಸ್ತು ನೀವು ಹೇಳ್ಬೇಕು. ಕೇಳಿಸ್ತಿಲ್ಲಮ್ಮ, ಕೇಳಿಸ್ತಿಲ್ಲ. ಚೆನ್ನಾಗಿತ್ತಾ? ನನಗೆ ಕಡೆಯಿಂದ ನಿಮ್ಗೊಂದೇ, ನಿಮಗೆಲ್ಲ ಒಂದೇ ರಿಕ್ವೆಸ್ಟು, ಈ ಮಕ್ಕಳಿಗೆ ಇಂಟ್ರಡ್ಯೂಸ್ ಆಗಿರೋ ಹೊಸ ಡ್ರಗ್ಗು ನೇಮ್ ಕಾಲ್ಡ್ ಟೈಡಲ್, ಅದರ ಒಂದಷ್ಟು ಡಾಕ್ಯುಮೆಂಟ್ಸ್ ನಾನು ನಿಮ್ಗೆ ತೋರಿಸ್ತೀನಿ. ಇದ್ರ ಬಗ್ಗೆ ನಾವೆಲ್ಲ ಹೋರಾಡಬೇಕು ದಯಮಾಡಿ. ಇದರಿಂದ ಒಂದು ಕನ್ನಡ ಸಿನಿಮಾನೂ ಚೆನ್ನಾಗಾಗತ್ತೆ. ನೀವುಗಳು ಕೊಡುವಂಥ ಒಂದು ಅಲ್ಲ, ಇವತ್ತೆಲ್ಲ ಹುಷಾರಾಗ್ಬಿಟ್ರು ಬಿಡಿ, ಇವತ್ತು ಯಾರು ಮಾರಲ್ಲ, ಇನ್ನೊಂದು ತಿಂಗಳು ಮಾರಲ್ಲ. ಇವತ್ತು ಅದಕ್ಕೆ ಬರೀ ಆ ಇಪ್ಪತ್ತು ರೂಪಾಯಿ ಮಾತ್ರೆಗೆ ಇವತ್ತು ಮಿನಿಮಮ್ ಆರು ಸಾವಿರ ಎಂಟು ಸಾವಿರ ಮಾಡ್ತಾರೆ, ಕದ್ದು ಮಾಡ್ತಾರೆ. ಅದೊಂದು ಮಾಫಿಯಾ ಇದೆ. ಈಗ ಯಾರೋ ಕೇಳಿದ್ರು, ಸರ್ ನಿಮಗೆ ಥ್ರೆಟ್ ಮಾಡ್ತಾರೆ, ಪ್ರಾಬ್ಲಮ್ ಮಾಡ್ತಾರೆ. ನಾನೇನು ಇರೋದು ಸತ್ಯ ಹೇಳಿದ್ದೀನಿ. ಸೊ ಹಂಗಾಗಿ ಹಂಗೇನ ಬಂದರೆ ಕಾನೂನಿದೆ, ನಾನು ಹೋರಾಡ್ತೀನಿ ಅಂತ ಹೇಳಿದ್ದೀನಿ. ನೀವು ದಯಮಾಡಿ ನಿಮ್ಮ ಅಣ್ಣ ತಮ್ಮಂದ್ರೆ ಆಗ್ಬೋದು, ನಿಮ್ಮ ಅಕ್ಕ ತಂಗಿರೇ ಆಗ್ಬೋದು, ನಮ್ಮನೇಲಿ ನನ್ನ ಮಕ್ಕಳೇ ಆಗ್ಬೋದು, ಯಾರು ಬೇಕಾದ್ರೆ ಅಂಟ್ಕೊಬೋದು ಕಾಯಿಲೆ. ಒಂದು ದಿನ ನಾವು ಚಿಕ್ಕ ವಯಸ್ಸಿದ್ದಾಗ ಗಾಂಜಾ ಸೇದೋರು ಎಲ್ಲೆಲ್ಲೆಲ್ಲೋ ಕಾಣಿಸೋರು,
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆ್ಯಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.
ಈಗ ರೋಡ್ ರೋಡು ಕಾಣಿಸ್ತಾವ್ರೆ. ನೀವು ಗಾಂಜಾ ಅಂತ ಬಂದರೆ ಅದರಲ್ಲಿ ಇವತ್ತು ನಾನು ಹೇಳುವಂಥ ಮೆಡಿಸನ್ ದಮ್ ಅನ್ನೋದು ನಾನೇನು ಹೇಳ್ತೀನಿ, ಪೇಯ್ನ್ ಕಿಲ್ಲರ್ಸ್ ಹಾಕೋದು, ರ್ಯಾಟ್ ಪಾಯ್ಸನ್ ಹಾಕೋದು, ಅದನ್ನು ಕೊಟ್ಟು ಮಕ್ಕಳನ್ನ ಹಾಳು ಮಾಡ್ತಾ ಇದ್ದಾರೆ. ಸಿಂಥೆಟಿಕ್ ಡ್ರಗ್ ಅಂತ ಬಂದರೆ ಇವತ್ತು ಕೆಲವರು ನಿಮ್ಗೆ ಯಾರು ಅಂತ ಗೊತ್ತು, ಅವರೆಲ್ಲ ಆಟೋಮೆಟಿಕ್ಕಾಗಿ ಬೆಂಗಳೂರಲ್ಲಿ ಮಾರ್ತಾ ಇದ್ದಾರೆ. ಆಯಿತು, ಅದಾದ ಅದು ಹಾಳಾಗೋಗ್ಲಿ ಅಂತ ಬಿಟ್ಟರೆ ಇವತ್ತು ಮಾತ್ರೆ ಬಂದ್ಬಿಟ್ಟಿದೆ. ಇವತ್ತು ನಿಮಗೆ ಗೊತ್ತಂಗೆ ತ್ರಿಪುರ ಅಲ್ಲಿ ಎರಡು ಎರಡು ಸಾವಿರ ಚಿಲ್ಲರೆ ಹೆಣ್ಮಕ್ಳಿಗೆ ಎಚ್ ಐ ವಿ, ಆರು ಸಾವಿರ ಐದು ಸಾವಿರ ಚಿಲ್ಲರೆ ಗಂಡು ಮಕ್ಕಳಿಗೆ ಎಚ್ ಐ ವಿ ಆಗಿದೆ ಅಂತ ಮಾಹಿತಿ ಇದೆ. ಎಲ್ಲೋ ಒಂದು ಕಡೆ ನಮ್ಮ ನಾಡಲ್ಲೂ ಬಂದ್ಬಿಟ್ರೆ ಬದುಕೇ ನೋಡಿದಿರೋ ಮಕ್ಕಳಿಗೂ ಕೂಡ ಎಚ್ ಐ ವಿ ಆಗ್ಬಿಡ್ಬೋದು ಇದು. ಸೊ ಹಂಗಾಗಿ ನಿಮ್ಮೆಲ್ಲರ ಇದೆಲ್ಲ ಆ್ಯಕ್ಚುಲಿ ನಿಮ್ಮ ಸಿನಿಮಾ, ನಮ್ಮನೆ ಮಕ್ಕಳದು ಅಂದ್ಕೊಂಡು ನೀವೆಲ್ಲ ನಿಂತ್ಕೊಂಡ್ರೆ, ತುಂಬ ದೊಡ್ಡ ಮಟ್ಟಕ್ಕೆ ಹೋರಾಡಿದ್ರೆ ಇದನ್ನು ನಾವು ಒಂದು ಹಂತಕ್ಕೆ ತರಕ್ಕೆ ಪ್ರಯತ್ನ ಪಡೋಣ. ನಾನು ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬಿಡ್ಬೋದು ಅಲ್ಲಿಗೆ, ಬಟ್ ಇವತ್ತು ಹುಷಾರಾಗ್ಬಿಟ್ರು ಅವರು, ಇವತ್ತೆಲ್ಲ ಹುಷಾರಾಗ್ಬಿಟ್ರು. ಅದೊಂದು ದೊಡ್ಡ ಮಾಫಿಯಾನೇ ಇದೆ ಇಲ್ಲಿ. ನನಗೇನು ಅಂದರೆ ಕಷ್ಟಪಡೋ ತಂದೆ ತಾಯಿ ತುಂಬ ಕಷ್ಟಪಡ್ತೇವೆ, ಹೇಳ್ದೆ ಮಾತು ಕೇಳ್ದಿರೋ ಮಕ್ಕಳಿದಾರಲ್ಲ ಅವರು ನರಳೋಗ್ತಾ ಇದ್ದಾರೆ. ಹೆಂಗೆ ಅಂದರೆ ಅವರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಕ್ಕೆ ಸತ್ತೋಗಿ ಅಪ್ಪ ಅಮ್ಮನಿಗೂ ಜಲ್ದಿ ಸಾಯಂಗೆ ಮಾಡ್ತಾ ಇದ್ದಾರೆ. ಇದು ಇವತ್ತು ಓಡ್ತಾ ಇರೋ ಒಂದು ಒಂದು ಡಾರ್ಕ್ ಸೈಡ್ ಆಫ್ ಬ್ಯಾಂಗ್ಳೂರ್ ಇದು. ಇದು ಸತ್ಯವಾಗಿ ನಡೀತಾ ಇದೆ. ಅದಕ್ಕೆಲ್ಲ ವಿಷಯಗಳು ಎಲ್ಲೆಲ್ಲಿ ಓಡಾಡ್ತಿದ್ದಾವೆ ಅದೆಲ್ಲ ಗೊತ್ತು ನಮಗೂ. ಅದಕ್ಕೆ ನೀವೆಲ್ಲ ಒಂದು ಕೂಗ್ ಕೂಗಿದ್ರೆ ನಾವೆಲ್ಲ ನಿಲ್ಬೋದು, ಅದು ಅದ್ರ ವಿರುದ್ಧವಾಗಿ ನಿಲ್ಬೋದು. ಇದನ್ನ ನಾವು ಬ್ಯಾನ್ ಮಾಡಿಸ್ಲೇಬೇಕು. ಅದು ಯಾರಿಗೆ? ಕ್ಯಾನ್ಸರ್ ಪೇಷಂಟ್ಗೆ ಕೊಡುವಂಥ ಮಾತ್ರೆ ಅದು. ಆ ಮಾತ್ರೆ ಯಾರು ಕೊಡ್ಬೇಕು ನೀವು?
ಪೇಷಂಟ್ಸ್ ಕೊಡಿ, ಎಲ್ಲಿ ಕೊಡ್ಬೇಕು ನೀವು? ನಿಮ್ಮ ಡಾಕ್ಟರ್ ಕೈಯಲ್ಲಿ ಕೊಡಿಸಿ. ಅವ್ರ ಪೇಷಂಟು ಅಂತ ಗೊತ್ತಾದ್ರೆ ಅವ್ರ ಕೈಯಲ್ಲಿ ಕೊಡಿಸಿ ಅದನ್ನ. ಯಾರೋ ನಮ್ಮ ಅಜ್ಜಿ ಪೇಷಂಟು, ನಮ್ಮ ತಾತ ಪೇಷಂಟು ಅಂತ ಹೋಗಿ ಚೀಟಿ ಕೊಟ್ಟಿದ ತಕ್ಷಣ ಕೊಟ್ಬಿಡ್ತಾ ಇದ್ದೀರಾ, ಅಥವಾ ನಿಮಗೆ ಗೊತ್ತಿದ್ದು ಮಾರ್ತಾ ಇದ್ದೀರಾ ಅದನ್ನ. ಆಯ್ತಾ? ನಿಮಗೆ ಗೊತ್ತು ಇದರಿಂದ, ಯಾಕೆಂದ್ರೆ ಅವ್ರ ಮಕ್ಕಳು ಸಾಯ್ತಾ ಇಲ್ಲ, ಕಂಡವ್ರ ಮಕ್ಕಳು ಸಾಯ್ತಾವ್ರೆ ಸಾಯ್ತಾವ್ರೆ ಅಂತ ಗೊತ್ತಿದ್ರು ನೀವು ಕದ್ದು ಅದನ್ನ ಐದ್ ಸಾವಿರ ರೂಪಾಯಿಗೆ, ಆರ್ ಸಾವಿರ ರೂಪಾಯಿಗೆ ಡಿಮ್ಯಾಂಡ್ ಬಂದ್ರೆ ಹತ್ತು ಸಾವಿರ ರೂಪಾಯಿಗೆ ಮಾಡ್ತಾ ಇದ್ದೀರಾ. ನೀವು ಹತ್ತು ಸಾವಿರ ರೂಪಾಯಿಗೆ ನೀವು ಮಾರಿದ್ರು ಒಂದು ತಿಳ್ಕೊಳ್ಳಿ, ಆ ಹತ್ತು ಸಾವಿರ ರೂಪಾಯಿ ತರಕ್ಕೆ ಆ ಮಗು ಒಂದು ಕ್ರೈಮ್ ಮಾಡ್ತಾ ಇದ್ದಾನೆ, ಇಲ್ಲ ಅಪ್ಪನ್ ಹೊಡಿತಾನೆ, ಇಲ್ಲ ಅಮ್ಮನ್ ಹೊಡಿತಾನೆ, ಇಲ್ಲ ಅಮ್ಮನ ಹತ್ರ ಚೈನ್ ಕಿತ್ಕೋತಾನೆ, ಇಲ್ಲ ಯಾರೋ ಗರ್ಲ್ ಫ್ರೆಂಡ್ಸ್ ಹತ್ರ ಉಂಗುರ ಕಿತ್ಕೋತಾನೆ, ಯಾಮಾರಿಸ್ತಾನೆ, ಕರ್ಕೊಂಡೋಗಿ ಆ ಹುಡುಗಿನೂ ಹಾಳು ಮಾಡ್ತಾನೆ, ಅದನ್ನು ಹೊಡೆದು ಸಾಯಿಸ್ತಾನೆ, ಇವನು ಸಾಯ್ತಾವನೆ. ಇದು ಬೇಕಾ ನಮ್ಗೆ? ನಂದು ಇಷ್ಟೂ ದಿವಸದ ಹೋರಾಟ ನಾನು ಯಾಕೆ ಗುಟ್ಟು ಬಿಚ್ಚಿಡ್ಲಿಲ್ಲ ಅಂದ್ರೆ ಇದೊಂದೇ ಕಾರಣಕ್ಕೇನೆ. ಅದ್ರಲ್ಲಿ ಒಂದಷ್ಟು ವಿಷಯ ಓಪನ್ ಮಾಡ್ತೀನಿ. ಯಾವ್ಯಾವ ಟೈಪ್ ಆಫ್ ಗಾಂಜಾ ಕೂಡ ಬಂದ್ಬಿಟ್ಟಿದೆ ಬೆಂಗಳೂರಲ್ಲಿ, ಅದೆಲ್ಲೆಲ್ಲಿಂದ ಬರ್ತಾ ಇದೆ, ಅದೇನಾಗತ್ತೆ ಮುಂದೆ ಅನ್ನೋದೇ ನನ್ನ ಪ್ರಶ್ನೆ. ತಾವು ಕೇಳಿ ಏನಣ್ಣ ಇದ್ರೆ.
ಸರ್, ಇವಾಗ ನೀವು ಹೇಳಿದ್ರಲ್ಲ ಮೆಡಿಕಲ್ ಅಲ್ಲಿ ಮಾರ್ತಾ ಇದ್ದಾರೆ ಅಂತ ಟ್ಯಾಬ್ಲೆಟ್, ಸರ್, ಅದಕ್ಕೆ ಗೌರ್ಮೆಂಟ್ ಪರ್ಮಿಷನ್ ಕೊಟ್ಟಿದ್ದಾರೆ ಸರ್?
ಹೌದು, ಹಾ, ನನಗೆ ಗೊತ್ತಿಲ್ಲ ಅದು, ನನಗೆ ಗೊತ್ತಿಲ್ಲ ಅದು. ಬಟ್ ಅದು ಹೊರಗಡೆ ಓಡಾಡ್ತಾ ಇದೆ. ಯಾಕೆ ಓಡಾಡ್ತಾ ಇದೆ? ಎಲ್ಲಿಂದ ಓಡಾಡ್ತಾ ಇದೆ? ಆ ಆ ಹುಡುಗರು ತಗೊಳ್ಳೋ ಒಂದು ಸಿರಿಂಜಿಂದ ಇಲ್ಲಿ ಬಾರ ನೀನು ತಗೊಳ್ಳೋ ತಗೊಳ್ಳೋದೇ ಎಚ್ ಐ ವಿ ಆಗ್ತಾ ಇದೆ. ಇದು ಎಚ್ ಐ ವಿ ಏನೋ ಆಗಿ ಸತ್ತೋಗ್ಬಿಡ್ತಾವ, ಅದು ಓಕೆ. ಮಕ್ಕಳಿಗೆಲ್ಲ ಎಚ್ ಐ ವಿ ಬಂದ್ಬಿಟ್ರೆ ಏನ್ ಮಾಡೋಣ ನಾವು? ನೀವೇ ಒಂದ್ಸರಿ ಯೋಚನೆ ಮಾಡಿ. ಇದಕ್ಕೆ ನಾವೆಲ್ಲ ನಿಂತ್ರೆ ಮಾತ್ರ ಒಂದೇನೋ ಒಂದು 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 ವಿದಾಯ ಆಡ್ಬ ಹಂಡ್ರೆಡ್ ಪರ್ಸೆಂಟ್ ಆಡ್ಬೋದು. ಅವತ್ತು ಹಿಂಗೆ ಒಂದ್ ಇಪ್ಪತ್ತ್ ಮೂವತ್ತು ವರ್ಷದ ಮುಂಚೆ ನಮ್ಮ ಚೈಲ್ಡ್ಹುಡ್ ಅಲ್ಲಿ ಗಾಂಜಾ ಅಲ್ಲಲ್ಲಿತ್ತು. ಈಗ ಅದು ಬೆಳೆದು ಗಿಡ ಆಗಿ ಮರ ಆಗ್ಬಿಟ್ಟಿದೆ, ಹೆಮ್ಮರ ಆಗ್ಬಿಟ್ಟಿದೆ. ಅದು ನಮ್ಗೆ ಆಲ್ರೆಡಿ ಉದಾಹರಣೆಗಳು ಸಿಗ್ತಾ ಇದೆ, ಅಲ್ಲಲ್ಲಲ್ಲಿ ಹಿಡಿದು ಕೊಡ್ತಾವ್ರೆ. ಆದ್ರೆ ಈಗ ಚಿಕ್ಕದಾಗಿ ಕೈನಲ್ಲಿ ಶುರುವಾಗಿದೆ, ಕಾಲೇಜ್ ಒಳಗಡೆ ನುಗ್ಗಿದೆ. ಕಾಲೇಜ್ ಮಕ್ಕಳಿಗೂ ಆಗೋದ್ರೆ ಏನ್ ಮಾಡೋಣ ನಾವು? ನೀವೆಲ್ಲ ಕಷ್ಟಪಡ್ತೀರಾ, ನಿಮ್ಮ ಅಕ್ಕ ತಂಗಿನೂ ಅಣ್ಣ ತಮ್ಮಂದ್ರನ್ನು ಸಾಕ್ತೀರಾ, ನಾನು ಕಷ್ಟಪಡ್ತೀನಿ, ನಾನು ನನ್ನ ಮಕ್ಕಳು ಸಾಕ್ತೀನಿ. ನಮ್ಮ ಮಕ್ಕಳು ನಿಮ್ಮನೆ ಅಕ್ಕ ತಂಗಿರೋ ಅಣ್ಣ ತಮ್ಮಂದ್ರು ತಗೊಂಡ್ಬಿಟ್ರೆ ಏನ್ ಮಾಡೋಣಪ್ಪ? ಅದು ಗೊತ್ತೇ ಆಗಲ್ಲ, ಒಂದು ಸ್ಮೆಲ್ ಬರಲ್ಲ, ಏನಿಲ್ಲ. ಮಕ್ಳು ಇದ್ದಕ್ಕಿದ್ದಂಗೆ ಇದ್ದಕ್ಕಿದ್ದಂಗೆ ವೀಕ್ ಆಗಿ ಮೂವತ್ತು ವರ್ಷದ ಮೇಲೆ ಬದುಕೋದೇ ಇಲ್ಲ. ಮೂವತ್ತು ವರ್ಷದ ಮೇಲೆ ಬದುಕಲ್ಲ. ನೀವು ಬೇಕ ಬೇಕಾದ್ರೆ ಯಾರಾನ ಅದಕ್ಕೆ ಸಂಬಂಧಪಟ್ಟಂತ ಡಾಕ್ಟರ್ಗೆ ಕೇಳಿ. ನನಗೆ ಒಬ್ರು ಡಾಕ್ಟ್ರು ತುಂಬಾ ಕ್ಲೋಸು, ಅವ್ರ ಹತ್ರ ಮಾತಾಡಿದ್ದೆ. ಅವರೆಲ್ಲ ಹೇಳೋರು, ಸಾರ್ ಇದು ಹೆಂಗ್ ಹಬ್ತು ಅಂತ ಗೊತ್ತಿಲ್ಲ ಸರ್, ಸತ್ತೋಗ್ತಾರೆ ಸರ್ ಮಕ್ಕಳು, ಸರ್ ನೀವು ಸರ್ ನಾವೇನ್ ಸರ್ ಹೇಳೋಣ ಅಂತಾರೆ. ಇಷ್ಟು ಡೇಂಜರಸ್ ಡ್ರಗ್ ಅದು. ಸೊ ಇದಕ್ಕೆ ನಾವೆಲ್ಲ ಕೈ ಜೋಡಿಸಿದ್ರೆ ಒಳ್ಳೇದಾಗುತ್ತೆ. ತಾವೇನ ಕೆಳಗಿದ್ರೆ ಕೇಳಪ್ಪ.
ಸರ್, ಈ ಕತೆ ಹುಟ್ಟೋದಕ್ಕೆ ನಿಮ್ಗೆ ಆತರ ನೇರವಾಗಿ ಆತರ ಪ್ರೇರಣೆ ಅಥವಾ ನೇರವಾಗಿ ಆತರ
ನಾವು ಸೊಸೈಟಿಲಿ ನಡೀತಿರೋದು ನೋಡಿದೆ, ಈಗ ಸಲಗ ಮಾಡಿದೆ. ಸಲಗ ಮಾಡಿದಾಗ ಅನ್ನಿಸ್ತು ಅಮಾಯಕರ ಮಕ್ಕಳು ಅಂದ್ರೆ ಇವಾಗ ನಾವೆಲ್ಲ ಕಪ್ಪುಗಿದೀವಿ ಅಂದ ತಕ್ಷಣ ರೌಡಿಗಳು ಕಳ್ಳರು ಅಂತಾನೆ ಮಾತಾಡೋದು. ಆದ್ರೆ ಒಬ್ಬ ಅಮಾಯಕನ್ಗೆ ವ್ಯವಸ್ಥೆಯಲ್ಲಿರೋರು ನೋವು ಮಾಡಿದ್ರೆ ಒಬ್ಬ ರೌಡಿಯಾಗಿ ಪರಿವರ್ತಿಸಿ, ಅವ್ರ ಅಪ್ಪ ಅಮ್ಮ ಸ್ಕೂಲ್ ಮೇಸ್ಟ್ರಾದ್ರೂ ಕೂಡ ಹೆಂಗ ಅವ್ನು ರೌಡಿಯಾಗಿ ಸೊಸೈಟಿಗೊಂದು ಕೆಟ್ಟ ಮನುಷ್ಯನಾಗಿ ನಿಂತ್ಕೊಳ್ತಾನೆ ಅನ್ನೋ ತೋರಿಸಿದ್ದೆ. ಇವಾಗ್ಲೂ ಅಷ್ಟೇ, ಅದೇ ಈ ಸಲಗಕ್ಕೆ ಯೋಚನೆ ಮಾಡಿ ಅದೇ ವಯಸ್ಸಿನ ಮಕ್ಳು ಇವತ್ತು ಡ್ರಗ್ ಮಾಡ್ತಾವ್ರೆ. ಮಾರ್ತಾರವ್ರು ಯಾರು, ಕೊಡೋರು ಯಾರು, ಯಾಕೆ ಕೊಡ್ತೀರಾ ಅದನ್ನ? ಈಗಾಗಲೇ ಪಾಪ ಯಾರೋ ಒಬ್ರು ಸುಮಾರು ವರ್ಷಗಳ ಹಿಂದೆ ಒಬ್ರು ಫೇಸ್ಬುಕ್ ಅಲ್ಲಿ ಲೈವ್ ಮಾಡಿದ್ದಾರೆ. ಆ ಲೈವ್ ಲಿಂಕ್ ಹತ್ರ ಇದ್ರೆ ಕೊಡ್ತೀನಿ ನಿಮ್ಗೆ. ಪಾಪ ಹುಡುಗ ಆ ಮನುಷ್ಯ ಹಿಡ್ಕೊಂಡು ಏ ಏ ಇದು ಟೈಡಲ್ ತಗೊಂತಾವ್ ಟೈಡಲ್ ತಗೊಂತಾವ್ರೆ ಅಂತ ಕಿರ್ಚ್ತಾರೆ ಪಾಪ ಅವರು. ಅಷ್ಟೇ ನಿಂತೋಯ್ತದು, ಅದ್ರ ಮೇಲೆ ಯಾರೂ ಗಮನ ಹರಿಸಿಲ್ಲ. ಇವತ್ತು ನೀವೆಲ್ಲ ಸೇರಿರೋದು ಒಂದು ದೊಡ್ಡ ಶಕ್ತಿ ನನಗೆ. ಇದನ್ನ ಮುಚ್ಚಿ ಆ ಲಿಂಕ್ ಎಲ್ಲೋ ಇರ್ಬೇಕು, ನಾನು ಇದ್ರೆ ಕಳ್ಸ್ಕೊಡ್ತೀನಿ ನಿಮ್ಗೆ ಪಾಪ.
ಸಿನಿಮಾ ಸಿನಿಮಾ ನೋಡಿದ್ರೆ ಥ್ರೆಟನಿಂಗ್ ಕಾಲ್ಸ್ ಬರುತ್ತೆ ಅಂತ ಹೇಳಿದ್ರಿ,
ಇದೊಂದು mafia, see drug is a mafia ಯಾವಾಗ್ಲೂ. ಈಗ ಯಾರೋ ಕೇಳಿದ್ರು ಸರ್ ನಿಮ್ಮ ಮೇಲೆ ಥ್ರೆಟ್ ಕಾಲ್ಸ್ ಬರುತ್ತೆ, ಈಗ ಬರ್ಲಿ ಬಿಡಿ, ಕಾನೂನಿದೆ, ಕಾನೂನ್ಗಿನ್ನ ಥ್ರೆಟ್ ದೊಡ್ಡದಾ?
ಅಂದ್ರೆ ಬಂದಿತ್ತಾ
ಸದ್ಯಕ್ಕೆ ಇಲ್ಲಿವರೆಗೂ ಬಂದಿಲ್ಲ, ಬಂದ್ರು ಕೂಡ ಕಾನೂನು ಇದೆಯಲ್ಲಪ್ಪ ಅಲ್ವಾ?
ಸರ್?
ಅದೊಂದು ದೊಡ್ಡ ಮಾಫಿಯಾ ಇವತ್ತು ಬೆಂಗಳೂರಲ್ಲಿ.
ಈ ತರ ಈ ತರ ಕತೆ ಲೇಟಾಗಿ ಕೊಟ್ರ ಸರ್ sandalwood ಗೆ ನೀವು?
ಅಪ್ಪ ಇಲ್ಲ, ಈಗ ಸಿ ನನ್ನ ಡೈರೆಕ್ಷನ್ ಅಂತ ಬಂದಾಗ ನಾನು ಚಾನ್ಸ್ ತಗೋಬೇಕಾಗತ್ತೆ. ನಾನ್ ಚ ಈಗ ಎಲ್ಲಾನು ನೀವು ನೋಡಿ, ಬರೀ ಕಥೆನ ಹದಿನೆಂಟು ವರ್ಷದಿಂದ ಇಪ್ಪತ್ತೈದು ವರ್ಷದ ಹುಡುಗರಿಗೆ ಮಾತ್ರ ಹೇಳ್ತಾ ಹೋಗ್ತೀನಿ ಏನು ಏನು ಅಂತ. ಅದಕ್ಕೆ ಪೂರಕವಾಗಿ ಪೇರೆಂಟ್ಸ್ ನೋಡಿ, ನಿಮ್ಮಂತ ಅಣ್ಣದಿರು ನೋಡಿ, ನಿಮ್ಮಂತ ಜವಾಬ್ದಾರಿಯುತ ರೆಸ್ಪಾನ್ಸಿಬಲ್ ಪರ್ಸನ್ಸ್ ನೋಡಿ, ಇದನ್ನ ಇದನ್ನ ನೀವು ಹೇಳಿ ಅನ್ನೋ ಆಸೆ ನನಗೆ.
ಸರ್, ಸಿನಿಮಾದ ಪಾತ್ರ ಮಾಡಿರೋರೆ ನಾವು ಕೂಡ ಡ್ರಗ್ಸ್ಗೆ ಅಡಿಕ್ಟ್ ಆಗಿದ್ವಿ ಅಂತ ಹೇಳ್ತಾ ಇದ್ರು. ಸೊ ರಿಯಲ್ ಕ್ಯಾರೆಕ್ಟರ್ಗಳನ್ನ ತಗೊಂಬಂದ್ ನೀವೇನಾದ್ರು ಮಾಡ್ಸಿದ್ರ?
ಯಾರು ಯಾರು ಮಾಡಿ ಯಾರು ಹೇಳಿದ್ದು? ಇಲ್ವಲ್ಲ,
ಅಂದ್ರೆ ಇವಾಗ ಬದಲಾಗಿದೀವಿ ಅಂತ ಹೇಳ್ತಾ ಇದ್ರು ಅವ್ರು ಕೆಲವು
ನನ್ಗೆ ಅದು ನನ್ಗೆ ಅದು ಗೊತ್ತಿಲ್ಲ, ನನ್ಗೆ ಅದು ಮಾಹಿತಿ ಇಲ್ಲ.
ಸರ್? ಓವರ್ ಆಲ್ ಆಗಿ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಸಿನಿಮಾಗೆ, ಎಷ್ಟು ಖುಷಿ ಆಗ್ತಿದೆ?
ಖುಷಿ ನಿಮ್ಮೆಲ್ಲರ ಸಾಥ್, ನೀವು ನನಗೆ ಕೊಟ್ಟಂತ ಸಾಥು, ಎಲ್ಲ ಮಾಧ್ಯಮದವ್ರು ಕೊಟ್ಟಂತ ಸಾಥು, ಮತ್ತೆ ನನ್ನ ಜೊತೆ ನಿಂತಂತ ಎಲ್ಲ ನನ್ನ ತಂಡ, ಮತ್ತೆ ಎಲ್ಲ ಅಭಿಮಾನಿಗಳು. ಇವತ್ತೆಲ್ಲ ಅಪ್ಪು ಸರ್ ಅಭಿಮಾನಿ ಆಗ್ಬೋದು, ಶಿವಣ್ಣ ಅವ್ರ ಅಭಿಮಾನಿ ಆಗ್ಬೋದು, ಅದನ್ನು ಹೊರತುಪಡಿಸಿ ಬೇರೆ ಬೇರೆ ಅಭಿಮಾನಿಗಳು, ಹೀರೋ ಅಭಿಮಾನಿಗಳು ನೋಡ್ತಾ ಇರ್ಬೋದು. ಅವರೆಲ್ಲ ಕೊಟ್ಟಂತ ಸಾಥ್ ಇವತ್ತು ನನಗೆ ತುಂಬಾ ದೊಡ್ಡ ಮಟ್ಟದ ಯಶಸ್ಸು ತಂದು ಕೊಡುತ್ತೆ.
ಇಷ್ಟು ದಿನ ಹಾಕಿದಂತ ಎಫರ್ಟ್ ಇವಾಗ ಒಂದು ಪ್ರತಿಫಲ ನೀಡಿದೆ. ಅದ್ರ ಬಗ್ಗೆ ಕೊನೆಯದಾಗಿ, ಇಷ್ಟು ದಿನ ಎಫರ್ಟ್ ಹಾಕೊಂಡ್ ಬಂದ್ರ ಪ್ರಮೋಷನ್ ಇಂಡಸ್ಟ್ರಿ ಮೂವಿ ಆಗಿರ್ಲಿ, ಪ್ರಮೋಷನಲ್ ಆಕ್ಟಿವಿಟೀಸ್ ಆಗಿರ್ಲಿ, ತುಂಬಾನೇ ಕಷ್ಟಪಟ್ಟು ಮಾಡಿದ್ದೀರಾ.
ಅಮ್ಮ,
ಕೊನೆಗೆ ಒಂದು
ನಿಮ್ಮನ್ನೆಲ್ಲ ನೋಡಿ ನಾನು ಪ್ರಮೋಷನ್ ಕಲ್ತೆ. ಏನು ಒಂದೊಂದು ಕಂಟೆಂಟ್ ಬಿಡ್ತೀರಾ ನೀವು, ಎಲ್ಲೆಲ್ಲೋ ಹುಡುಕ್ತಾ ಇರ್ತೀರಾ. ಮಾಧ್ಯಮದವ್ರು ಹಂಗೆ ಫೈಟ್ ಕೊಡ್ತಾ ಇರ್ತಾರೆ, ಅವ್ರೇನೇನೋ ಹುಡುಕ್ತಾ ಇರ್ತಾರೆ. ಸರಿ ತಾಳು, ಕರೆಕ್ಟ್ ಅಲ್ವಾ, ಇವ್ರು ಸಖತ್ತಾಗಿ ಮಾಡ್ತಾರೆ, ನಾನು ಯಾಕೆ ನಿಮ್ಮಂಗೆ ವರ್ಕ್ ಮಾಡಬಾರ್ದು ಅಂತ ವರ್ಕ್ ಮಾಡಿದೆ ಅಷ್ಟೇ.
ಸರ್
ಸರ್, ಈ ಈ ಸಿನಿಮಾದಿಂದ ಸರ್ ಸಿಂಗಲ್ ಸ್ಕ್ರೀನ್ ಥಿಯೇಟರ್ಗೆ ಸರ್ ಎಷ್ಟು ಥಿಯೇಟರ್ಗಳಿಗೆ ಸರ್ ಜೀವ ತುಂಬಿದ್ದೀರಾ ಸರ್?
ನನಗೆ ಗೊತ್ತಿಲ್ಲಪ್ಪ, ಅದು ನಮ್ಮ ಪ್ರೊಡ್ಯೂಸರ್ನ ಕೇಳಬೇಕು.
ಸರ್, ಪಾರ್ಟ್ ಟೂ ಬಗ್ಗೆ
ಹದಿನೆಂಟು ಹದಿನೆಂಟು ಥಿಯೇಟರ್ಗಳು ಹೊಸದಾಗಿ ಓಪನ್ ಆಗಿರೋದು ಇವತ್ತು.
ಸರ್, ಇದು ಪಾರ್ಟ್ ಟೂ ಬಗ್ಗೆ ಹಿಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಪ್ರೇಕ್ಷಕರು. ಸೊ
ನೀವು ನೋಡಿಲ್ವಾ ಅದನ್ನ ಪಾರ್ಟ್ ಬಗ್ಗೆ? ನೀವು ನೋಡಿಲ್ವಾ?
ನಾನು ನೋಡಿದೀನಿ, ಜನ ಹೇಳ್ತಾ ಇದ್ರು ಪಾರ್ಟ್ ಟೂ ಬರುತ್ತೆ ಅಂತ.
ಏನ್ ಅನಿಸ್ತು ನಿಮ್ಗೆ? ಹಾ, ಆಯ್ತು, ಎಲ್ಲರೂ ಸಾಥ್ ಕೊಡಿ, ಪಾರ್ಟ್ ಟು ಮಾಡೋಣ, ಇನ್ನೊಂದಷ್ಟು ಬೇರೆ ಬೇರೆ ಸತ್ಯಗಳನ್ನ ಬಿಚ್ಚಿಡೋಣ.
ಸರ್, ಎಲ್ಲ ಕಡೆ ಫಸ್ಟ್ ಶೋ ಮುಗ್ದಿದೆ, ಕಲೆಕ್ಷನ್ ಬಗ್ಗೆ ಏನಾದ್ರು ಹೇಳೋದು?
ನನ್ಗೆ ಗೊತ್ತಿಲ್ಲಮ್ಮ, ನಾನು ಇಲ್ಲಿ ಇಲ್ಲೇ ಇದ್ದೀನಿ, ಇಲ್ಲಿಂದ ಅಲ್ಲಿ ಇದಕ್ಕೂ ಹೋಗ್ಲಿಲ್ಲ, ನಾನು ಹಿಂಗೆ ಓಡ್ ಬರ್ತಾ ಇದ್ದೀನಿ.
ನೆಕ್ಸ್ಟ್ ಅಲ್ಲಿ.
ಕಲಾವಿದರಿಗೆ ಅವಕಾಶಗಳು ಕೊಟ್ಟಿದ್ದೀರಾ.
ಹೌದು, ನನಗೆ ಆ ಹೊಸ ಮಕ್ಕಳು ಬೆಳಿಬೇಕು, ನಾನು ಅನ್ಕೊಂಡಿರೋ ಕ್ಯಾರೆಕ್ಟರ್ ತರ ಕಾಣ್ಬೇಕು ಅನ್ನೋ ಆಸೆಗೆ ಅವ್ರನ್ನೆಲ್ಲ ಕರ್ಕೊಂಬಂದು ಡಿಸೈನ್ ಮಾಡಿದೆ.
ಸರ್, ಇನ್ನೊಂದು ವಿಚಾರ ಹೇಳಿದ್ರೆ ದೃಷ್ಟಿ ಆಗಿದೆ ಅಂತ, ದೃಷ್ಟಿ ಹೋಗಿದೆ ಸರ್ ಇವತ್ತು.
ನಿಮ್ಗೆ ಅನ್ಸಿದ್ರೆ ಹೋಗಿದೆ.
ಸರ್, ಒಂದು ಒಂದು
ಹಾ ಹಾ
ಡ್ರ್ಯಾಗನ್ ಸರ್ ಮಾತಾಡಿ.
ಸರ್, ಒಂದು ಸೀನಲ್ಲಿ ಎಲ್ಲ ಥಿಯೇಟರ್ ಅಳ್ತಾರೆ ಸರ್.
ಯಾವ್ದಪ್ಪ ಯಾವ್ದಮ್ಮ?
ಒಂದು ಸೀನ್ ಇದೆ ಸರ್, ಮಗು ಅಳೋದು,
Silence silence please. Hello, ಯಾವ್ದಮ್ಮ?
ಮಕ್ಕಳು ಮಕ್ಕಳು ಅಳೋದು.
ಹೌದು,
ಹಾ ಸರ್, ನೀವು ಹತ್ತಿದ್ದೀರಾ
ನಾನು ಇಡೀ ಸಿನಿಮಾ ಅಲ್ಲಿ ಎಲ್ಲ ಇಂಟರ್ವ್ಯೂ ಹೇಳ್ತಾ ಇದ್ದೀನಿ, ನನಗೆ ಆ ಇಬ್ಬರು ಮಕ್ಕಳು ಪರ್ಫಾರ್ಮ್ ಮಾಡಿರೋದು ನಂಗೆ ಇವತ್ತು ಅಳು ಬರುತ್ತೆ ಅಂತ ನಾನು ಹೇಳಿದ್ದೀನಿ. ಅದು ಎಲ್ಲಿಂದ ನಾನು ನಿಮ್ಗೆ ಹೇಳ್ತಾ ಇರಲ್ಲ, ನೀವೇನು ಬಿಡಲ್ವಲ್ಲ, ಸೀನ್ ಟು ಸೀನ್ ಕೇಳ್ಬಿಡ್ತೀರಾ ಇಂಟರ್ವ್ಯೂಗಳಲ್ಲಿ ಅಂತ. ಅದೇ ಮಕ್ಕಳ ಕಥೆನೇ ನಾನು ಇವತ್ತು ಹೇಳಿದೆ. ಅಂದ್ರೆ ಲೆಕ್ಕ ಹಾಕೊಳ್ಳಿ, ಮಕ್ಕಳು ಅಂದಾಗ ಆರು ವರ್ಷದ ಮಕ್ಕಳಿಗೂ ಅನ್ಯಾಯ ಆಗ್ತಾ ಇದೆ. ಒಪ್ಕೋತೀರಾ ಇದಕ್ಕೆ? ಡೈರೆಕ್ಟ್ ಆಗೋ ಇಂಡೈರೆಕ್ಟ್ ಆಗೋ ಅವ್ರಿಗೆ ಡೈರೆಕ್ಟ್ ಆಗಿ ಆರು ಆರು ವರ್ಷದ ಪುಟ್ಟು ಹೆಣ್ಮಕ್ಳು ಅವ್ರು ಪರ್ಫಾರ್ಮ್ ಮಾಡೋದು ನೋಡಿದ್ರೆ ಎರಡು ದಿವಸ ಆಯ್ತು ನಾನು ಡಿಸ್ಟರ್ಬ್ ಆಗಿ ಸರಿ ಹೋಗೋದಕ್ಕೆ. ಆ ಸೀನ್ ಬಂದಾಗ ನಾನು ನೋಡ್ತಿರ್ಲಿಲ್ಲ ಎಡಿಟಿಂಗ್ ಅಲ್ಲಿ, ನೀವು ಮಾಡ್ಬಿಡ್ರಪ್ಪ ಆಮೇಲೆ ಕರೀರಿ ಅಂತ ಇದ್ದೆ. ಇದು ನನ್ನ ಆಸೆ ಇತ್ತು, ಎಸ್ ಆ ಮಕ್ಕಳು ಗ್ಯಾರಂಟಿ ಇಟ್ಕೊಡ್ತಾರೆ ಅಂತ.
ಸರ್, ಪೊಲೀಸ್ ಕ್ಯಾರೆಕ್ಟರ್ ಗಿರಿಜಾ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಆಕ್ಟಿಂಗ್ ಅಂತ ಹೇಳ್ತಾರೆ.
Thank you brother, thank you. ನನ್ಗಲ್ವಾ ಅದು?
ಅವ್ರ ಕ್ಯಾರೆಕ್ಟರ್ ಹೇಗ್ ಬರಿಬೇಕು ಅನ್ನಿಸ್ತು ಸರ್ ನಿಮಗೆ ಯಾವಾಗ?
ಹೌದಮ್ಮ, ಈಗ ನಾನು ಯಾವ್ಯಾವ ಕ್ಯಾರೆಕ್ಟರ್ಸ್ ಬರ್ದಿದ್ದೀನೋ ಎಲ್ಲ ಕ್ಯಾರೆಕ್ಟರ್ಗಳು ನ್ಯಾಯ ತಂದ್ಕೊಟ್ಟಿದ್ದಾರೆ. ಒಪ್ಕೋತೀರಲ್ವಾ ನೀವು ಅದಕ್ಕೆ? From the character of police ಇಂದ ಹಿಡಿದು ಆ ಇನ್ನೊಬ್ಬ ಒಬ್ಬ ಸಣ್ಣ ಪಾತ್ರ ಮಾಡಿದ್ರು ನಿಮ್ಗೆ ಎಲ್ಲೂ ಆಕ್ಟಿಂಗ್ ಅನಿಸ್ತಿಲ್ಲ, ಬಂದು ಅವ್ನು ಬಿಹೇವ್ ಮಾಡ್ತಾ ಇದ್ದಾನೆ ಅನ್ಸುತ್ತೆ. ಆ ಎರಡು ಮಕ್ಕಳದು ತುಂಬಾ ದೊಡ್ಡ ವಿಷಯ ಆಗಿದೆ ಈಗ ಎರಡು ಮಕ್ಕಳು ಹೇಳೋದು. ನಿಮ್ಗೂ ಅನಿಸ್ತಾ?
ಸರ್? ನಾವು ಹತ್ಕೊಂಡಿದ್ದೀವಿ ಸರ್, ಕಣ್ಣಲ್ಲಿ ಅಳು ಬಂತು.
ಆಮ ಅಯ್ಯೋ ಪಾಪ ಅಮ್ಮ.
ನನಗೂ ಒಂದು ಹೆಣ್ಮಗು ಇದ್ದಾಳೆ ನೋಡಿ, ತುಂಬಾ ಬೇಜಾರ.
ಹಾ ಅಯ್ಯಮ್ಮ ಹೆಂಗಮ್ಮ ಮಾಡ್ಲಿ? ಅಯ್ಯೋ ಅದು ನನ್ನ ಫ್ರೆಂಡ್ಸ್ ಮಕ್ಕಳು.
ಬಟ್ ನಾನೇ ಅಂತಲ್ಲ, ಪಕ್ಕದಲ್ಲಿರೋರೆಲ್ಲ ಹತ್ತಿದ್ದಾರೆ.
ಅಯ್ಯೋ ದೇವ್ರೆ, thank you thank you thank you thank you.
Sir, ನಿಮ್ ಜೊತೆ ಮಗಳು ಕೂಡ ಸಿನಿಮಾ ನೋಡಿದ್ರು ಇವತ್ತು, ಏನಂದ್ರು ಸರ್ ಅವ್ರು ನಿಮ್ಮ ಮಗಳು ನಿಮಗೆ ಏನಂದ್ರು?
ಹಾ, ನನ್ಗೇನು ಸಿಗ್ಲಿಲ್ಲ, ಇನ್ನ ಸಿಗ್ಬೇಕೀಗ, ಈಗ ಸಿಗ್ಬೇಕು.
Okay sir, thank you sir. Thank you sir. Dragon sir ಮಾತಾಡಿ.
ಸರ್, ನೀವು ಸರ್.
ನಿಲ್ಸೋದು ಬೇಡ, ಇದ್ರ ಬಗ್ಗೆ ಡೈಲಿ ಒಂದೊಂದು ಟಾಪಿಕ್ ಅಲ್ಲಿ ಮಾತಾಡಿ ಆಯ್ತಾ? ಬಿಡಬೇಡಿ ಇದನ್ನ, ಮಾತಾಡಿ. ಸರ್ಕಾರಕ್ಕೆ ಅದು ಗೊತ್ತಾಗ್ಲಿ, ಗೊತ್ತಾಗಿ ಒಂದು ಆಕ್ಷನ್ ತಗೊಳ್ಳೋದು ಅನೌನ್ಸ್ ಮಾಡ್ಬೇಕು ಅವರು. ಅದು ನಿಮ್ ಕೈಲೂ ಜವಾಬ್ದಾರಿ ಇದೆ.
ವಿಶ್ವಾಸದಿಂದ ಬಳಸಿ ವಿಶ್ವಾಸ್ ಪೇ. ವಿಶ್ವಾಸ್ ಪೇ ಇದ್ದಲ್ಲಿ ವಿಶ್ವವೇ ನಿಮ್ಮ ಕೈಯಲ್ಲಿ. ಇದು ಕನ್ನಡಿಗರ ಹೆಮ್ಮೆಯ ಪೇಮೆಂಟ್ ಆಪ್. ಡೌನ್ಲೋಡ್ ಮಾಡಿ ವಿಶ್ವಾಸ್ ಪೇ.